ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ನಲ್ಲಿತ್ತು ಒಂದೂವರೆ ತಿಂಗಳ ಸ್ಲೋ ಪಾಯ್ಸನ್. ಧನುರ್ಮಾಸಕ್ಕೂ ಡಿಕೆಶಿ ಬ್ರೇಕ್ಫಾಸ್ಟ್ಗೂ ಇದೆ ಸೀಕ್ರೆಟ್ ಸಂಬಂಧ. ನವೆಂಬರ್ ಕ್ರಾಂತಿ ಸಂಕ್ರಾಂತಿಗೆ ಶಿಫ್ಟ್ ಆದ ರೋಚಕ ರಹಸ್ಯ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರೂ ಸೇರಿ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ವರ್ಷದಿಂದ ನಡೀತಾ ಇದ್ದ ಕುರ್ಚಿ ಗುದ್ದಾಟಕ್ಕೆ ಸಡನ್ ಆಗಿ ಬ್ರೇಕ್ ಹಾಕಿದ್ದಾರೆ. ದಿನಕ್ಕೊಂದು ಕತೆ ಕಟ್ತಾ ಇದ್ದ ಮಾಧ್ಯಮಗಳು ಕೂಡ ಸಿಎಂ ಕುರ್ಚಿ ಕಾಲೆಳೆಯೋ ಕೆಲಸಕ್ಕೆ ಸದ್ಯಕ್ಕೆ ಬ್ರೇಕ್ ಹಾಕಿವೆ. ನಿಜಕ್ಕೂ ಕಾಂಗ್ರೆಸ್ ಹೈಕಮಾಂಡ್ನಿಂದ ಹಿಡ್ಕೊಂಡು ಸಿದ್ದರಾಮಯ್ಯ ತನಕ ಎಲ್ರಿಗೂ ಇದೇ ಬೇಕಾಗಿದ್ದದ್ದು. ಈ ಬ್ರೇಕ್ಫಾಸ್ಟ್ ಡಿಕೆಶಿಯ ಮಾಸ್ಟರ್ ಫುಡ್ ಕೂಡ ಆಗಿದೆ. ಇಬ್ರೂ ಸೇರ್ಕೊಂಡು ಬೆಳಿಗ್ಗೆ ಸವಿದಂತಹ ಉಪಹಾರದಲ್ಲಿ ಟೈಮ್ ಪಾಸ್ ಅನ್ನೋ ಸ್ಲೋ ಪಾಯ್ಸನ್ ಹಾಕಲಾಗಿತ್ತು ಅನ್ನೋದೇ ಇಲ್ಲಿನ ಸೀಕ್ರೆಟ್. ಹೌದು, ಇದು ನವೆಂಬರ್ ಕ್ರಾಂತಿಯನ್ನ ಸಂಕ್ರಾಂತಿಗೆ ಪೋಸ್ಟ್ಪೋನ್ ಮಾಡಿದ ಸ್ಕ್ರಿಪ್ಟೆಡ್ ಸ್ಕಿಟ್ ಅಲ್ಲದೆ ಮತ್ತೇನೂ ಅಲ್ಲ. ಇದಕ್ಕೆ ಕಾರಣ ಈಗ ಡಿಸೆಂಬರ್ ತಿಂಗಳ ಚಳಿಗಾಲದ ಅಧಿವೇಶನ ಹಾಗೂ ಧನುರ್ಮಾಸ. ಚಳಿಗಾಲದ ಅಧಿವೇಶನ ಹೈಕಮಾಂಡ್ ಹಾಗೂ ಸಿದ್ದರಾಮಯ್ಯನ ಬ್ರೇಕ್ಫಾಸ್ಟ್ಗೆ ಕಾರಣವಾದರೆ ಡಿಕೆ ಶಿವಕುಮಾರ್ಗೆ ಧನುರ್ಮಾಸ ಕಾರಣ. ಹಾಗಾಗಿ ಇಬ್ರು ಸೇರ್ಕೊಂಡು ಬ್ರೇಕ್ಫಾಸ್ಟ್ ಅನ್ನು ಹೈಡ್ರಾಮಾ ಮೂಲಕ ಮೀಡಿಯಾ ಹಾಗೂ ಜನರನ್ನ ಯಾಮಾರಿಸಿದ್ದೇ ಯಾಮಾರಿಸಿದ್ದು. ಎಲ್ಲರೂ ಅಂದ್ಕೊಂಡಿದ್ದೇನು, ರಾಜ್ಯದಲ್ಲಿ ಕುರ್ಚಿ ಕಾಳಗ ಇನ್ನೇನು ಮುಗಿದೆ ಹೋಯ್ತು, ಮುಂದಿನ ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿರ್ತಾರೆ ಅಂತ. ಆದರೆ ಇದು ಕೇವಲ ಆಂಟಿ ಕ್ಲೈಮ್ಯಾಕ್ಸ್ ಮಾತ್ರ. ಪಿಕ್ಚರ್ ಹಾಗೂ ಅಸಲಿ ಕ್ಲೈಮ್ಯಾಕ್ಸ್ ಇನ್ನೂ ಕೂಡ ಬಾಕಿ ಇದೆ. ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದ್ರೆ ಸಿದ್ದರಾಮಯ್ಯನಿಗೆ ಸೀಟು ಬಿಟ್ಟು ಕೊಡೋದಕ್ಕೆ ಉಳಿದಿರೋದು ಕೇವಲ ನಲವತ್ತೈದೇ ದಿನಗಳ ಡೆಡ್ಲೈನ್. ಡಿಸೆಂಬರ್ ಇಪ್ಪತ್ತರ ಆಸುಪಾಸಿನಲ್ಲಿ ಡಿಕೆಶಿ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಶತಸಿದ್ಧ ಅನ್ನೋ ಮಾತು ಕೇಳಿ ಬಂದಿತ್ತು. ಆದರೆ ಈಗ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಬ್ರೇಕ್ಫಾಸ್ಟ್ ಹೆಸರಲ್ಲಿ ಪರಸ್ಪರ ಹಲ್ವಾ ತಿನ್ಸಿದ್ದು ಮಾತ್ರ ಸತ್ಯ. ಯಾಕೆಂದ್ರೆ ಡಿಸೆಂಬರ್ನಲ್ಲಿ ನಡೆಯೋ ಚಳಿಗಾಲದ ಅಧಿವೇಶನಕ್ಕೂ ಮೊದಲು ಸಿಎಂ ಬದಲಾವಣೆ ಆಗೋದು ಯಾರಿಗೂ ಬೇಕಿರಲಿಲ್ಲ. ಇದು ಅಧಿವೇಶನದಲ್ಲಿ ಪ್ರತಿಪಕ್ಷಗಳಿಗೆ ಅಸ್ತ್ರವಾಗತ್ತೆ ಅನ್ನೋ ಕಾರಣಕ್ಕಾಗಿಯೇ ಸಿಎಂ ಹಾಗೂ ಡಿಸಿಎಂ ಇಬ್ಬರೂ ಸೇರಿ ತಿಂಡಿ ತಿನ್ಕೊಂಡು ಬೆಳಿಗ್ಗೆಯಿಂದ ಉಪವಾಸ ಇದ್ದ ಮಾಧ್ಯಮಗಳ ವರದಿಗಾರರ ಮುಂದೆ ತೇಗುತ್ತಾ ನಮ್ಮಲ್ಲಿ ಗೊಂದಲ ಇಲ್ಲ, ಕುರ್ಚಿ ಕದನವೂ ಇಲ್ಲ ಅಂತ ಹೇಳಿದ್ದು. ಇದಕ್ಕೂ ಮೀರಿದ ಮತ್ತೊಂದು ರಹಸ್ಯ ಅಂದ್ರೆ ಅದು ಧನುರ್ಮಾಸ. ಚಳಿಗಾಲದ ಅಧಿವೇಶನ ಹತ್ತೊಂಬತ್ತನೇ ತಾರೀಕಿಗೆ ಮುಗಿದ್ರೆ ಅದಕ್ಕೂ ಮೊದಲೇ ಅಂದ್ರೆ ಡಿಸೆಂಬರ್ ಹದಿನಾರನೇ ತಾರೀಕಿಗೆ ಧನುರ್ಮಾಸ ಆರಂಭವಾಗುತ್ತೆ. ಮತ್ತೆ ಈ ಧನುರ್ಮಾಸ ಮುಗಿಯೋದೇ ಜನವರಿ ಹದಿನೈದರ ಮಕರ ಸಂಕ್ರಾಂತಿಗೆ. ಡಿಕೆ ಶಿವಕುಮಾರ್ ಶಾರ್ಟ್ ಸೈಲೆನ್ಸ್ಗೂ ಕೂಡ ಇದೇ ಧನುರ್ಮಾಸ ಕಾರಣ. ಯಾಕೆಂದ್ರೆ ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವನ್ನ ಮಾಡೋದಿಲ್ಲ. ಈ ಅವಧಿಯಲ್ಲಿ ಸಿದ್ದರಾಮಯ್ಯ ಫ್ರೀಯಾಗಿ ಸಿಎಂ ಸ್ಥಾನವನ್ನ ಬಿಟ್ಕೊಟ್ರೂ ಡಿಕೆಶಿ ಪ್ರಮಾಣ ವಚನ ಸ್ವೀಕಾರವನ್ನ ಮಾಡೋದಿಲ್ಲ. ಹಾಗಾಗಿ ಧನುರ್ಮಾಸ ಕಳೆಯೋದು ಡಿಕೆಶಿಗೂ ಬೇಕಾಗಿದೆ. ಈ ಶಾರ್ಟ್ ಬ್ರೇಕ್ ತಗೊಂಡು ಬರೋದಕ್ಕಾಗಿಯೇ ನಡೆದಿತ್ತು ಬ್ರೇಕ್ಫಾಸ್ಟ್ ಅನ್ನೋ ಬೃಹತ್ ಪ್ರಹಸನ.
ಸಂಕ್ರಾಂತಿಯ ದಿನ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಸೂರ್ಯನ ಉತ್ತರಾಯಣ ಸಂಚಾರವೇ ಸಿದ್ದರಾಮಯ್ಯನ ರಾಜಕೀಯ ವನವಾಸದ ಸಂಚಾರ ಹಾಗೂ ಡಿಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿಯ ಸಂಚಾರ ಪ್ರಾರಂಭ ಆಗೋದು ಬಹುತೇಕ ಖಚಿತ. ಈ ಸಂಕ್ರಾಂತಿಯ ಕ್ರಾಂತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.